ಪ್ರಾಬ್ಲಮ್.
ಆದ್ರೆ ಈ ಸಮಿತಿ ರಚನೆ ಮಾಡ್ಬೇಕಂತ ಒತ್ತಾಯ ಮಾಡ್ತಾ ಇರೋರು ಹೊರಗಡೆ ಅವರಲ್ಲ, ಈ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇದ್ದವರೇ.
ಇದ್ದವ್ರು ಕೆಲಸ ಇದ್ದವರಲ್ಲ, ಏನೇ ಕೆಲಸ ಬೇಕು, ನಾನೊಂದು ಲೀಡರ್ ಆಗ್ತೀನಿ ಅಂತ ಬರುತ್ತೆ. ಯಾರಕ್ಕೆ ಮೊನ್ನೆ ಯಾರ ಹತ್ರ ಕೇಳಿದೇನೆ, ಯಾದಕ್ಕೆ ಪಬ್ಲಿಸಿಟಿ ಅಂತಾರೆ. ಆಮೇಲೆ ನೀಟಾಗಿ ಹೇಳ್ತೀನಿ, ಪಬ್ಲಿಸಿಟಿ ಈಗ ಏನಾಗಬೇಕು, ಈಗ ನಾವು ನೀಟಾಗಿ ನೋಡಮ್ಮ ಈ ಥರ ಇರಬೇಕು ಲೈಫ್ ಅಂತ ಹೇಳಿದ್ ಯಾರು ಕೇಳಲ್ಲ. ನೀವು ದರ್ಶನ್ ಅಂತ ಒಂದು ಹೆಡ್ಲೈನ್ ಹಾಕಿ, ನೀವು ಎಷ್ಟು ವ್ಯೂ ಬೇಕು ಹೇಳಿ. ಈಗ ನಾಳೆ ನಾನೇ ನನ್ನ ಡಾಕ್ಟ್ರ್ ಅಂತ ಹೇಳಿದೆ, okay doctor interview, next was Darshan. ಏನಕ್ಕೆ ಒಬ್ಬನೇನ ತಪ್ಪು ಮಾಡಿದ್ದು, ಕೇಸ್ ನಡೀತಾ ಇದೆ, ಇದೆ ನನ್ನ ಈಗ ನೀವು ಕೇಳಿ, ನನ್ನ ಕಮೆಂಟಲ್ಲಿ ಏನು ಅರ್ಥ ಇದೆ ಹೇಳಿ? ನಾನು ಕಮೆಂಟ್ ಮಾಡಿದ್ದು ಏನಾದರೂ ಹೆಲ್ಪ್ ಆಗುತ್ತೆ? ಬರಲ್ಲ. ಬಟ್ ಒಂದು ಮಾರ್ಕೆಟಿಂಗ್ ಅಂತ ಬರುತ್ತೆ. ಇವತ್ತು ನ್ಯೂಸ್ is sold, definite ಆಗಿ ನ್ಯೂಸ್ is ಮುಂಚೆ ಥರ ರೆಸ್ಪಾನ್ಸಿಬಿಲಿಟಿ. ನಾನು ಹೇಳಿದೆ ಇವರು ಇದ್ದಾರೆ, responsibility that is we are losing it out. ಒಂದು ಚಾನಲಲ್ಲಿ ಒಂದು ಬಂದರೆ ಇನ್ನೊಂದು ಚಾನಲ್ ಉಲ್ಟಾ ಬರುತ್ತೆ, ಇದು ಎಲ್ಲಿ ಹೋಗುತ್ತೆ ನಮಗೂ ಗೊತ್ತಿಲ್ಲ. ಸೊ ಬೇಸಿಕಲ್ that responsibility ಇದರಲ್ಲೂ ಕಮ್ಮಿ ಆಗ್ತಾ ಇದೆ. ನಾನು ಹೇಳೋದು ಎಲ್ಲದರಲ್ಲೂ it is getting down, the levels are getting down, which is definitely disturbing ಅಲ್ವಾ? ನಂಗೆ ಗೊತ್ತಿಲ್ಲ, that's what I feel. ಯಾಕಂದರೆ ಮಾರ್ಕೆಟಿಂಗ್ ಇದೆ. ಈಗ ನಮ್ಮದೇ ಒಳ್ಳೇದು ಹೇಳಿದ್ರೆ ಡೆಫಿನೆಟಾಗಿ ಯಾರೋ ಒಬ್ಬರು ಇನ್ನು 200 ಸಸಿ ನೆಟ್ಟ, ಈ ಥರ ಗ್ರೀನರಿ ಮಾಡ್ದ, ಯಾರಕ್ಕೆ ಬೇಡ, ಅಗತ್ಯ ಇಲ್ಲ. ಅವನೇನು ಕೈ ಎಳ್ದ, ಈ ಪೊಲಿಟಿಷಿಯನ್ ಅವರಿಗೆ ಅವರೇನು ನೋಡಿದ್ರು, ಅದಕ್ಕೆ ಜಾಸ್ತಿ ವ್ಯೂ ಬರುತ್ತೆ. Because ಡೆಫಿನೆಟಾಗಿ that is how it is marketed. ಜನರಿಗೂ ನಾನು ಹೇಳೋದು ಇದು ಜನರ ಮಿಸ್ಟೇಕ್, ಜನರಿಗೆ ಒಳ್ಳೇದು ಬೇಡ, ಕೆಟ್ಟದೇ ಬೇಕು. ಇವತ್ತು ಏನಕ್ಕೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಈಗ ದರ್ಶನ್ ವಿಷಯ ಅಂದರೆ ವ್ಯೂ ಸಿಗುತ್ತೆ, ಅದ್ರಲ್ಲಿ ಏನಾಗಲ್ಲ, ಏನಿದೆ ಅವನು ಒಳಗಿದ್ದಾನೆ, ಈಗ ನೆಕ್ಸ್ಟ್ ಹಿಯರಿಂಗ್ ತನಕ ಎಲ್ಲರೂ ಕಾಯಬೇಕು. ಬಟ್ ಡೀಲ್ಸಾ ಇಲ್ಲ, ವಿಜಯಲಕ್ಷ್ಮಿ ಹೋದರು, ಅದಕ್ಕೆ ಅರ್ಥ ಇಲ್ಲ. I don't know, ಅದು ನ್ಯೂಸ್. ಅದು ನೀವು ಯಾವುದು ನೋಡಿ, ಮೇಜರ್ ನ್ಯೂಸ್ ಅದೇ ಇರೋದು. ವಿಜಯಲಕ್ಷ್ಮಿ ಹೋದ್ರು, ಅವ್ರ ತಾಯಿ ಹೋದ್ರು, ಪ್ರತಿಯೊಬ್ಬ ಕೈದಿಗೆ ಹೋಗ್ತಾರೆ, ಪ್ರತಿಯೊಬ್ಬರು ಕೈದಿಗೆ ಹೋಗ್ತಾರೆ. ಅವ್ನು ಬೆರಳು ಹಾಕಿ ಮಾಡ್ದ, ಇವ್ನು ಹಂಗೆ ಮಾಡ್ದಾನೆ, ಅವ್ನು ಹೆಂಗೆ ಮಾಡ್ತಾನೆ, ಯಾರಿಗೆ ನಮಗೇನು ಸಂಬಂಧ ಬರುತ್ತೆ. ಆಮೇಲೆ ಚಿತ್ರರಂಗ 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 ಅಲ್ಲ ಅದು, ಅದು ಶೂಟಿಂಗಲ್ಲಿ ಆಗಿದ್ದ ವಿಷಯನೇ ಅಲ್ಲ, ಅದು ಪರ್ಸನಲ್ ಆಗಿದ್ದ ವಿಷಯ.
ಆದ್ರೆ ಅಲ್ಲಿ ಹೋದವರು ಕೆಲವರು, ಈಗ ಬೆಂಗಳೂರಲ್ಲಿ ಪರಪ್ಪನ ಅಗ್ರಹಾರಕ್ಕೆ ಹೋದಾಗ ವಾಪಸ್ ಬರ್ಬೇಕಾದ್ರೆ ಮೀಡಿಯಾದವ್ರನ್ನ ಕರ್ಕೊಂಡೇ ಅವ್ರು ಮಾತಾಡೋದು ತುಂಬಾ ಜನ ಇದ್ದಾರೆ.
ಇಲ್ಲ ಇಲ್ಲ, ಅಲ್ಲಿ
ನಾನು ಹೋಗಿದ್ದೀನಿ ಅಂತ ಹೇಳಕ್ಕೆ.
ಇಲ್ಲ ಪಬ್ಲಿಸಿಟಿ ನಾನು ಹೇಳಿದಲ್ಲ. ಈಗ ನಾನು ಮೊನ್ನೆ ಯಾರ ಹತ್ರ ಕೇಳಿದೆ, ನಾನು ಮೊನ್ನೆ ಸಮಿತಿ ಮಾಡಬೇಕು ಅಂತ ಕೇಳಿದೆ, ಪಬ್ಲಿಸಿಟಿ ಅಂತಾರೆ. ಯಾಕಂದ್ರೆ ನಾನು ಕಾಣಲ್ಲ ಅಂದರೆ ಪಬ್ಲಿಸಿಟಿ. ಈಗ ಎವ್ರಿಬಡಿ is into marketing. ಅವ್ರೇನಂದ್ರೆ ಏನೋ ಒಂದು ಹೇಳಿದರೆ ಏನೋ ನ್ಯೂಸ್ ಆಗುತ್ತೆ, ನಾನು ಮಾರ್ಕೆಟಲ್ಲಿ ಇರ್ತೀನಿ, ನಾಲ್ಕು ಜನ ನೋಡ್ತಾರೆ ಅಂತ. ಇದು this an issue. ಅವರೇ ನಂಗೆ ಗೊತ್ತಿಲ್ಲ ಈ ಪ್ರೆಸ್ಸೇ ಹೋಗುತ್ತಾರ ಅಥವಾ ಅವರೇ ಬಂದು ಹೇಳ್ತಾರೆ ಅಂತ. It is they are going for publicity. And ಒಂದು ಅವನ್ ಸಿ, ನಾವು ವರ್ಕ್ ಮಾಡಿದ್ದೀವಿ, Compassion ಇದೆ, ಹೊರಗಡೆ ಬರಬೇಕು ಆ್ಯಸ್ ಎ ಫ್ರೆಂಡ್, ಆ ಹೊರಗಡೆ ಬರ್ಬೇಕಂತಿದೆ. ಹೊರಗಡೆ ಬರ್ಬೇಕು ನಮ್ಗೆ ಅನ್ಸ್ಬೋದು, but law is taking its own course. ನಮಗೆ ಅಗೇನ್ಸ್ಟ್ ಅಂತ ಹೇಳೋಕ್ಕಾಗಲ್ಲ, ಏನು ಹೇಳೋಕ್ಕಾಗಲ್ಲ. Law is taking its course. ಅವನಿಗೇನ ಹೊರಗಡೆ ಬರುತ್ತೆ, ಅವನು ಏಟಿಂದ ಹೋಗಿದ್ದ ಅಥವಾ ಬೇರೆಯವರಿಂದ ಹೋಗಿದ್ದ, it's a long long subject. ನಮಗೂ ಗೊತ್ತಿಲ್ಲ ಅಲ್ಲಿ ಏನು ನಡೆದಿದೆ ಗೊತ್ತಿಲ್ಲ. ಬಟ್ ಅಫ್ಕೋರ್ಸ್ ಪೊಲೀಸ್ನವರು ಒಬ್ಬ ಸೆಲೆಬ್ರಿಟಿಯನ್ನು ನೋಡದೆ ನೀಟಾಗಿ ಚಾರ್ಜ್ ಶೀಟ್ ಹಾಕಿದ್ರೆ ಎಲ್ಲ they are doing the job. So basically ನಮಗೆ ಅದರಲ್ಲಿ ಸಂಬಂಧ ಇಲ್ಲ. ನಾವು ನಿಂತ್ಕೊಂಡು ನಿಮ್ಮ ಥರ ನಾವು ನೋಡೋದು ಏನಾಗುತ್ತೆ ಅಂತ. ಹೊರಗಡೆ ಬಂದರೆ ಡೆಫಿನೆಟ್ ಆಗಿ will be happy. But ತಪ್ಪಿತಸ್ಥ ಅಂದರೆ law of the land has to take its course.